ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಸಂಕ್ಲಾಪುರ್ ಗ್ರಾಮದಲ್ಲಿ ಈ ಒಂದು ತೊಗರಿ ಬೆಳೆಯನ್ನು ನೀವು ನೋಡ್ಬೋದು. ಸಂಪೂರ್ಣವಾಗಿ ನೀರು ನಿಂತು ಎಲ್ಲ ಕೊಳೆ ರೋಗ ಬಂದು ಎಲ್ಲ ಸಂಪೂರ್ಣ ಹಾಳಾಗಿದೆ. ಹಾಗಾಗಿ ಸರ್ಕಾರಕ್ಕೆ ನಮ್ಮ ಮನವಿ ಏನಪ್ಪಾ ಅಂತಂತಂದ್ರೆ, ಈ ಒಂದು ರೈತರಿಗೆ ಎಲ್ಲ ತರಹದಂಥ ಬೆಳೆಗಳು ತುಂಬ ಲಾಸ್ ಆಗಿವೆ. ಸಸಿ ಬಂದಿವೆ, ಮೊಳಕೆ ಒಡೆದು ಎಲ್ಲ ಹತ್ತಿ ಮತ್ತು ಮೆಕ್ಕೆಜೋಳ, ತೊಗರಿ ಮುಂತಾದ ಇನ್ನಿತರ ಬೆಳೆಗಳು ಎಲ್ಲ ತುಂಬ ಲಾಸ್ ಆಗಿವೆ. ಹೀಗಾಗಿ ರೈತರು ಇತ್ತ ಕೊಟ್ಟೆ ಸ್ವಲ್ಪ ಇತ್ತ ಕಡೆ ಸ್ವಲ್ಪ ಗಮನ ಹರಿಸಿ ಈ ಒಂದು ಸಣ್ಣ ಪುಟ್ಟ ರೈತರಿಗೆ ಬೆಳೆ ಪರಿಹಾರವನ್ನು ನೀಡಬೇಕಂತಂದು ರೈತ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಹಾಗೂ ನಮ್ಮ ಕೃಷಿ ಸಚಿವರಿಗೆ ಈ ಒಂದು ಸಂಪೂರ್ಣ ಒಂದು ಸರ್ವೆಯನ್ನು ಮಾಡಿ ವೀಕ್ಷಣೆ ಮಾಡಿ ಬೆಳೆ ಪರಿಹಾರವನ್ನು ನೀಡಬೇಕಂತಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈ ಒಂದು ಕ್ರಾಸಿಂಗ್ ಹತ್ತಿ ಸಂಪೂರ್ಣವಾಗಿ ಕೊಳೆತು, ಸಂಪೂರ್ಣವಾಗಿ ನೀವು ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಕೊಳೆತು ನೀರಲ್ಲಿ ಅವ್ರು ಮಾಡಿದಂತ ಖರ್ಚು ವೆಚ್ಚ ಎಲ್ಲ ನೀರಲ್ಲಿ ಹುಣಸೆ ಹಣ್ಣು ತೊಳೆದಂಗ ಹೋಮ ಮಾಡಿದಂಗ ಆಗೈತಿದು. ಯಾಕಂತಂತಂದ್ರ ಸರ್ಕಾರ ಇತ್ತ ಕಡೆ ಸ್ವಲ್ಪ ಗಮನವನ್ನು ಕೊಡ್ಬೇಕು, ರೈತರ ಕಡೆ ಬೆಳೆ ವೀಕ್ಷಣೆಗೆ ಬರ್ಬೇಕು. ಮತ್ತಂತಂದ್ರ ಆ ತಾಲೂಕಿಲ್ಲ, ಈ ಜಿಲ್ಲಾ ಇಲ್ಲ ಅಂತಂದು ನೀವು ಯಾವುದೇ ರೀತಿಯ ಅಲ್ಲೇ ಕುತ್ಕೊಂಡ್ ಕಾಯ್ತೀಯ ಯಾವುದೇ ರೀತಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಡಬಾರ್ದು. ಯಾಕಂದ್ರೆ ಬೆಳೆ ವೀಕ್ಷಣೆಗೆ ಬಂದು ಬೆಳೆ ವೀಕ್ಷಣೆ ಮಾಡಿ ಎಷ್ಟು ಪ್ರಮಾಣದಲ್ಲಿ ಬೆಳೆ ಹಾನಿ ಆಗೈತೆ ಅನ್ನೋದಂಥದಂಥದ್ದು ನೀವು ವೀಕ್ಷಣೆ ಮಾಡಿ ಆಮೇಲೆ ನೀವು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡಬೇಕು. ಹೇಳ್ಬೇಕಾಗತ್ತ. ಮತ್ತು ನೋಡ್ರಿ, ಬಾಗಲಕೋಟೆ ಜಿಲ್ಲೆ ಇಲ್ಲ ಮಳೆ ಇಲ್ಲ ಅಂತ ಹೇಳಿದ್ರೆ ಅಂತ ನೋಡ್ಬೇಕು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆದಂತ ಈ ಒಂದು ಕ್ರಾಸಿಂಗ್ ಹತ್ತಿ ಯಾವ ರೀತಿ ಸಂಪೂರ್ಣವಾಗಿ, ಹತ್ತಿ ಒಂದೇ ಅಲ್ಲ, ಈ ಒಂದು ಗೋವಿನ ಜೋಳ ಮತ್ತೆ ತೊಗರಿ ಇನ್ನಿತರೆ ಬೆಳೆಗಳು ಸಂಪೂರ್ಣವಾಗಿ ಕೊಳೆತು ಹೋಗಿವೆ ನೀರನ್ನು ನಿಂತು. ಎಷ್ಟು ಪ್ರಮಾಣದಾಗ ನೀರ್ ಐತೆ ಅನ್ನೋದು ನೀವು ನೋಡ್ಬೇಕಾಗತ್ತಿಲ್ಲ. ಇದೇ ರೀತಿ ಹೊಲ ಇಡೀ ನೀರ್ ನಿಂತದ. ಈ ಬೆಳೆ ಯಾವ ರೀತಿ ಆಗಿದೆ ಅಂತಂದಂದ್ರೆ ನೋಡ್ಬೇಕು ಯಾವ ತರ ಆಗ್ಯದ ಇದ್ರ ಬೆಳೆಯ ಒಂದು ಬಣ್ಣ, ಯಾವ ತರ ನೀರ್ ನಿಂತು ಎಲ್ಲ ಸಂಪೂರ್ಣವಾಗಿ ಕೊಳೆತು ಹೋಗಿದೆ. ಹೀಗಾಗಿ ಇತ್ತ ಕಡೆ ಸರ್ಕಾರ ಸ್ವಲ್ಪ ಸರ್ಕಾರ ಮತ್ತು ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದು ಈ ಕಡೆ ಸ್ವಲ್ಪ ಲಕ್ಷ್ಯಗಟ್ಟು ವೀಕ್ಷಣೆ ಮಾಡ್ಬೇಕಂತಂದು ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ, ಕೃಷಿ ಸಚಿವರಿಗೆ ನಮ್ಮ ರೈತರ ವಿನಂತಿ ಪೂರ್ವಕವಾಗಿ ನಾವು ನಿಮ್ಮಲ್ಲಿ ಬೇಡಿಕೊಳ್ತಾ ಇದ್ದೇವೆ. ಸಂಕ್ಲಾಪುರ ಗ್ರಾಮದ, ಇಳಕಲ್ ತಾಲೂಕಿನ ಸಂಕ್ಲಾಪುರ ಗ್ರಾಮದ ಒಂದು ಈ ಒಂದು ಹತ್ತಿಯನ್ನು ನೋಡ್ಬೋದು. ಸಂಪೂರ್ಣವಾಗಿ ಕಾಯಿ ಕೊಳತೋಗಿದ್ದಾವ ಇಲ್ಲಿ ನೋಡ್ಬೋದು. ಈ ಒಂದು ಸುಮಾರು ಒಂದು ಕುಡಿಯಕ್ಕೆ ನೀರು ಕ್ರಾಸಿಂಗ್ ಹತ್ತಿದು ಸುಮಾರು ಇದಕ್ಕೆ ಲಕ್ಷಗಟ್ಟಲೆ ಖರ್ಚು ಮಾಡಿದಂತ ರೈತರು ಸಂಪೂರ್ಣವಾಗಿ ಲಾಸ್ ಆಗಿದ್ದಾರೆ. ಹೀಗಾಗಿ ಈ ಒಂದು ನೋಡ್ಬೋದು ನೀವೆಲ್ಲ, ಈ ತರ ಕೊಳತೋಗಿದೆ. ಇದೆಲ್ಲ ನೀರ್ ಹಿಡಿದು ಕಾಯಿ ಕೆಟ್ಟು ಇದೇ ತರ ಹತ್ತಿ ತುಂಬಾ ಕೊಳೆತು ಎಲ್ಲ ಲಾಸ್ ಆಗಿದೆ. ಹೀಗಾಗಿ ರೈತರಿಗೆ ಒಂದು ಒಳ್ಳೆಯ ಪರಿಹಾರವನ್ನು ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಈ ಕಡೆ ಸ್ವಲ್ಪ ಗಮನ ಹರಿಸಿ ಈ ಒಂದು ಬೆಳೆ ಹಾನಿ ಪರಿಹಾರವನ್ನು ಘೋಷಣೆ ಮಾಡಬೇಕಂತಂದು ತಮ್ಮಲ್ಲಿ ಕಳಕಳಿಯ ವಿನಂತಿ. ಮತ್ತು ಹಾಗೂ ತಾಲೂಕು ಅಧಿಕಾರಿಗಳು ಕೂಡ ಈ ಒಂದು ಬೆಳೆ ಹಾನಿ ವೀಕ್ಷಣೆ ಮಾಡಬೇಕು. ನಾವ್ ಹೇಳಿದ್ವಿ ಅಂತಂತಂದಲ್ಲ, ನೀವು ಬಂದ್ ಕಾಸೆ ಈ ಒಂದು ಪರಿಸ್ಥಿತಿಯನ್ನು, ರೈತರ ಪರಿಸ್ಥಿತಿಯನ್ನ ನೋಡ್ಬೇಕಂತಂದ ತಮ್ಮಲ್ಲಿ ಕಳಕಳಿಯ ಮನವಿ. ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಸಂಕ್ಲಾಪುರ ಗ್ರಾಮದಲ್ಲಿ ಸಂಪೂರ್ಣ ಮಳೆ ಹಾನಿಯಾಗಿದೆ. ಮಳೆಯಿಂದ ಬೆಳೆ ಸಂಪೂರ್ಣ ಹಾನಿಯಾಗಿದೆ. ಈ ಒಂದು ತೊಗರಿ ಹೊಲವನ್ನು ನೀವು ನೋಡಬೇಕು. ಎಲ್ಲ ಸಿಡಿ ಬಂದು ನೆಟೆ ರೋಗ ಬಂದು ಎಲ್ಲ ಒಣಗಿ ಹೋಗಿದೆ. ಇದೇ ಥರ ಹತ್ತಿ ಮತ್ತು ಮೆಕ್ಕೆಜೋಳ, ತೊಗರಿ ಇಂಥ ಅನೇಕ ಬೆಳೆಗಳು ಎಲ್ಲ ತುಂಬ ರೈತರಿಗೆ ಮಳೆಯಿಂದ ಅತಿ ಅತೀವ ಮಳೆಯಿಂದ
ನೀ ಭಾಷಣ ಮಾಡ್ದೆ ಮಾಡ್ಬಿಡ, ರೈತರು ಮಾತಾಡ್ದೆ ಮಾತಾಡುವ ಮಾರ. ನೀ ಭಾಷಣ.
ಏ ನಿಮ್ಮವ್ನ್ ಕೂಡ
ಏ ಮಾತಾಡ ನಡೀತದ ನೋಡು ಇವ.
ಬಂದ್ ಮಾಡಿ ಅದನ್ನ.